ಸ್ಟೋರಿ ಇದು.
ಹೌದು. ಸೊ ಒಂದು ಈಗಾಗಲೇ ನೀವೇ ಹೇಳ್ಬೋದು
ಬೇರೆ ಬೇರೆಯವರೆಲ್ಲ ಇಂಪ್ಯಾಕ್ಟು ಅಂತ ಹಾಕೊಂಡು ಹೊಡ್ಕೋತವ್ರೆ. ಇದು ನಾವು ಕಷ್ಟಪಟ್ಟು ನಿರಂತರವಾಗಿ ಪ್ರತಿದಿನ 9 ಗಂಟೆ ನ್ಯೂಸಲ್ಲೂ ಸುದ್ದಿ ಬಿರ್ಸಿದ್ದೀವಿ, ಹಗಲೆಲ್ಲ ಸುದ್ದಿ ಬಿತ್ತರಿಸ್ಬಿಟ್ಟಿದ್ದೀವಿ.
ಏಕೆ. ಹೌದು ಹೌದು, ನಿಜ.
ವಾಲ್ಮೀಕಿ ನಿಗಮದಲ್ಲಿ ಆಗದಂಥ ಹಗರಣ, ಅದೇ ರೀತಿ ಬೋವಿಯಲ್ಲಿ ಆದಂಥ ಹಗರಣ, ಬೋವಿ ಕಮಿಟಿಯಲ್ಲಿ ಆದಂಥ ಹಗರಣ.
ಹಗರಣದಲ್ಲಿ ಅದು ವಿ ನಾಗೇಂದ್ರ.
ಎಸ್ ಚಂದ್ರಕಲಾ.
ಎಸ್ ನೋಡಿ, ಬೋವಿ ಹಗರಣದ ಬಗ್ಗೆ ಈಗಾಗಲೇ ರೆಬಲ್ TV ಸಂಕ್ಷಿಪ್ತವಾಗಿ ನಿಮಗೆ ಮಾಹಿತಿಯನ್ನು ಕೊಡುವಂತಹ ಪ್ರಯತ್ನವನ್ನ ಮಾಡಿತ್ತು. ಅದರಲ್ಲಿ ಯಶಸ್ವಿ ಆಗಿದೆ ಅಂತಾನೆ ಹೇಳ್ಬೋದು. ಇದು ರೆಬಲ್ ಟಿವಿಯ ಬಿಗ್ ಇಂಪ್ಯಾಕ್ಟ್. ಕಾಂಗ್ರೆಸ್ನಲ್ಲಿ ಸಂಚಲನ ಸೃಷ್ಟಿಸಿದ್ದ ರೆಬಲ್ TV ನ್ಯೂಸ್ ರಾಜ್ಯದಾದ್ಯಂತ ಸಂಚಲನ ಸೃಷ್ಟಿ ಮಾಡಿದೆ. ರೆಬಲ್ ಟಿವಿಯ ವರದಿ, ಭೋವಿ ನಿಗಮದ ಭ್ರಷ್ಟಾಚಾರ ವರದಿ ಮಾಡಿತ್ತು ರೆಬಲ್ TV. ರೆಬಲ್ TV ವರದಿ ಬೆನ್ನಲ್ಲೇ ರವಿಕುಮಾರ್ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಈ ಅಧಿಕಾರಿ ಈಗ ರಾಜೀನಾಮೆಯನ್ನ ಕೊಟ್ಟಿರುವಂತದ್ದು. ನಿರಂತರ ಪ್ರಯತ್ನಕ್ಕೆ ಫಲ ಸಿಕ್ಕಿದೆ. ರೆಬಲ್ TV ಬಿಟ್ಟು ಬಿಡದೆ ಈಗಾಗಲೇ ಸುದ್ದಿಯನ್ನ ಬಿತ್ತರಿಸುವುದಕ್ಕೆ ರವಿಕುಮಾರ್ ಫೈನಲಿ ರಾಜೀನಾಮೆಯನ್ನ ಕೊಟ್ಟು, ಹಾ ಒಳ್ಳೆ ಕೆಲಸ ಇರ್ಲಿ, ಮಕ ತೋರ್ಸೋದಕ್ಕಾಗ್ತಿಲ್ಲ, ಹಂಗೆ ಓಡೋಗ್ಬಿಟ್ಟಿದ್ದಾರೆ.
ಒಳ್ಳೆ ಕೆಲಸ. ಮಕ ಇಲ್ಲಿ ತೋರಿಸ್ತವ್ರಲ್ಲ,
ಅದೇ ಅದೇ ನೋಡಿ, ಈ ತರ ಅನಾಚಾರ ನೋಡಿ, ಮಖದಲ್ಲಿ ನಗು ನೋಡ್ರಿ.
ದುಡ್ಡು ಮಾಡ್ಕೊಂಡು ಆಯ್ತಲ್ಲ. ಅಲ್ಲ ಆಗಿರ್ಬೋದಲ್ಲ, ಅಲ್ಲ ಆಗಿರ್ಬೋದು ಅಂತ ಹೇಳಂಗಿಲ್ಲ. ಇಲ್ಲಿ ನಮ್ಮ ಹತ್ರ ಸಾಕ್ಷಿ ಇದೆಯಲ್ಲ, ನಮ್ಮ BP ಅದನ್ನು ನೀಟಾಗಿ ಎಡಿಟ್ ಮಾಡಿಸ್ಬಿಟ್ಟು ಕಟ್ ಮಾಡಿಟ್ಟವ್ರೆ ವಿದ್ಯೆ ಅವರೇ, ಅಲ್ವಾ?
ಹೌದು, ಪ್ರೂಫ್ ಇದೆ.
ನೀಟಾಗಿ ಅದನ್ನು ಏನೇನು ಮಾತಾಡಿದ್ರು ಏನೇನು ಅಂತೆಲ್ಲ one by one one by one.
ಹ್ಮ್
ಹಾಂ, ಹಿಂಗಿರ್ಬೇಕಾದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತಾರೆ. ರಾಜೀನಾಮೆ ಕೊಡೋದೊಂದೇ ಅಲ್ಲ ನಮ್ಮ ಇಂಪ್ಯಾಕ್ಟ್ ಅಂತಂದರೆ, ಇವರ ವಿರುದ್ಧ ತನಿಖೆ ಆಗಬೇಕು.
ಹ್ಮ್ ಕ್ರಮ ಕೂಡ ಆಗ್ಬೇಕು.
ಎಸ್, ಕಳೆದ 5 ದಿನದಿಂದ ನಿರಂತರ ಸುದ್ದಿ ಪ್ರಸಾರ ಮಾಡಿದ್ವಿ ನಾವು.
ಹೌದು, ಬಿಟ್ಟು ಬಿಡದೆ.
ಕಳೆದ 5 ದಿನಗಳಿಂದ ನಾವು ಸುದ್ದಿ ಮಾಡ್ತೀವಿ, ನಮ್ಮನ್ನು ಬೇರೆ ಚಾನಲ್ರು ಫಾಲೋ ಮಾಡ್ತಾರೆ. ನಾವು ಸುದ್ದಿ ಮಾಡ್ತೀವಿ, ನಮ್ಮನ್ನು ಫಾಲೋ ಮಾಡ್ತಾರೆ.
ಹೌದು ಹೌದೌದೌದು.
ಹೇಳ್ಬೇಕ್ರಿ ನಾವು ಹಿಂಗೆ. ಕರ್ನಾಟಕದ ನಂಬರ್ 1 ಸೋಷಿಯಲ್ ಮೀಡಿಯಾದಲ್ಲಿ ನಂಬರ್ 1 ಚಾನಲ್ ಅಂದರೆ ಅದು ರೆಬಲ್ TV. ಈಗ ಇಲ್ಲಿ ಎಲ್ಲ ರೀತಿಯ ಸುದ್ದಿಗಳನ್ನು ಎಲ್ಲರಿಗೂ ಕೂಡ ನಾವು ಹಾಕೊಂಡು ವಾಂಚುತ್ತಾ ಇರ್ತೀವಿ, ಬಿಡಲ್ಲ.
ಹ್ಮ್ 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 ಹ್ಮ್
ಭ್ರಷ್ಟಾಚಾರ ವಿಡಿಯೋ ಸಮೇತ ಸುದ್ದಿ ಬಿತ್ತರಿಸಿತ್ತು ರೆಬೆಲ್ TV.
ಯಾವುದೇ ಭಯ ಇಲ್ಲ,
ಯಾವುದೇ ಭಯ ಇಲ್ಲದೆ, ಯಾರಿಗೂ ಜಗ್ಗದೆ ಬಗ್ಗದೆ ತಗ್ಗದೆ, ಜೊತೆಗೆ ನುಗ್ಗದೆ, ಕುತ್ಕೊಂಡೆ ಇಲ್ಲೇ ಕುತ್ಕೊಂಡೆ ಕುಗ್ಗದೆ.
ಕುಗ್ಗದೆ.
ರೆಬೆಲ್ TV ಸುದ್ದಿಗೆ ಪತರಗುಟ್ಟಿದ್ದ ಭ್ರಷ್ಟ ರವಿಕುಮಾರ್. ರೆಬೆಲ್ ಭ್ರಷ್ಟರ ಬೇಟೆಗೆ ಭ್ರಷ್ಟ ರವಿಕುಮಾರ್ ತಲೆದಂಡ. ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಿದ ರೆಬೆಲ್ ಟಿವಿಗೆ ಸಿಕ್ಕಂತ ಮೊದಲ ಗೆಲುವು ಇದು.
ಹೌದು ಹೌದು, ಬಹಳ ಶ್ಲಾಘನೀಯ ಅಂತಾನೆ ಹೇಳ್ಬೋದು. ಕಳೆದ 5 ದಿನದಿಂದ ನಿರಂತರ ಸುದ್ದಿ ಪ್ರಸಾರ ಆಗ್ತಾನೆ ಇದೆ ನಿಮ್ಮ ರೆಬಲ್ ಟಿವಿಯಲ್ಲಿ. ನೀವು ಕೂಡ ಗಮನಿಸಿರ್ತೀರಿ, ಏನಪ್ಪಾ ಇದು ಭೋವಿ ವಿಷಯಕ್ಕೆ ಸಂಬಂಧಪಟ್ಟಂತೆ ರೆಬಲ್ ಟಿವಿ ಅವರು ಹಿಂಗೆ ಗಂಟ್ಲು ಹರ್ಕೋತಾರ ಅಂತ ಕೆಲವೊಂದಷ್ಟು ಜನ ಕಾಮೆಂಟ್ ಕೂಡ ಮಾಡಿದ್ರು. ಬಟ್ ನೋಡಿ,
ಗಂಟ್ಲರ್ಕೊಳ್ಳಿಲ್ಲ ಅಂದ್ರೆ ಮತ್ತೆ ರಾಜೀನಾಮೆ ಕೊಡೋದು ಯಾವಾಗ, ಇಂಥವ್ರನ್ನ ಮಟ್ಟ ಹಾಕೋದು ಯಾವಾಗ?
ಸಾಫ್ಟ್ ಆಗಿ ಡೀಲ್ ಮಾಡೋದಕ್ಕೆ ಅದೇನೋ ಏನೋ ಬೆಣ್ಣೆ ಅಲ್ಲ. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ 25 ಲಕ್ಷ ರೂಪಾಯಿಗೆ 5 ಲಕ್ಷ ರೂಪಾಯಿ ಲಂಚ ತಗೊಂತಿದ್ದಂತಹ
ಇವ್ರನ್ನೆಲ್ಲ ಆಚೆ ತೆಗೆಯೋದು ಅಂದ್ರೆ ಬೆನ್ನಲ್ಲಿ ಕೂದಲು ತೆಗೆದಂಗಲ್ಲ, ಇವ್ರನ್ನೆಲ್ಲ ಆಚೆ ತೆಗೆಯೋದು ಅಂತಂದ್ರೆ ಜಲ್ಲಿಲಿ ಹಗ್ಗ ತೆಗೆದಂಗೆ.
ಅದು ಗೊತ್ತಿಲ್ಲ ತುಂಬಾ ಜನಕ್ಕೆ. ಹೌದು, ಕಷ್ಟ ಅದು, ತುಂಬಾ ಕಷ್ಟ.
ಹಾ
ಗಂಟ್ಲಾರ್ಕೊಳ್ಳಿಲ್ಲ ಅಂದ್ರೆ ಕೆಲಸನೇ ಆಗೋದಿಲ್ಲ, ಆ ತರ ಪರಿಸ್ಥಿತಿ ಇದೆ.
ಹಾ ಹೌದು.
ಇಂಥವ್ರೆಲ್ಲ ನೋಡಿ, CM DCM ಆಜ್ಞೆ ಮಾಡಿದ್ರು ಕೂಡ ಅಯ್ಯಪ್ಪ ಅಲ್ಲಾಡ್ಲಿಲ್ಲ, ಬೂಡ ಎಲ್ಲ ಅಲ್ಲಗಾಡಿಸ್ತೇ ಇಲ್ಲ. ಹೇಳ್ಬೇಕು ಅಂತಂದ್ರೆ 5 ದಿನದಿಂದಲೂ ಕೂಡ CM DCM ಇಲ್ಲ ರಾಜೀನಾಮೆ ಕೊಟ್ಬಿಡಿ ಕೊಟ್ಬಿಡಿ ಅಂತ ಹೇಳಿದ್ರು.
ಹಾ
ನಾನು ಮುಖ್ಯಮಂತ್ರಿಗಳನ್ನ ಭೇಟಿ ಆಗ್ಬೇಕು, ನಾನು ಉಪಮುಖ್ಯಮಂತ್ರಿಗಳನ್ನ ಭೇಟಿ ಆಗ್ಬೇಕು, ಅದಾದ ನಂತರ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಒಂದು 5 ದಿನ ಹಿಂಗೆ ಟೈಮ್ ವೇಸ್ಟ್ ಮಾಡ್ಬಿಟ್ರು.
ಹ್ಮ್ ಹ್ಮ್ ಹಂಗೆ ಟೈಮ್ ಮಾಡಿದ್ರು. ಈಗ ಸಿದ್ದರಾಮಯ್ಯನವ್ರು ಬೈದಿರ್ತಾರೆ, ಏಯ್ ಕಳಿಸ್ರಯ್ಯ ಅವನ ಆಚೆಗೆ ಅಂತ, ಹೋಗ್ಯಾ ರಾಜೀನಾಮೆ ಕೊಟ್ಟು ಯಾಕಯ್ಯ ಅಂತ ಬೈದಿರ್ತಾರೆ.
ಹೌದು, ನಿಜ. ಇಲ್ಲ, ತುಂಬಾ ಚೆನ್ನಾಗಿ ಮಾತಾಡ್ತಿರೋದು ಇವತ್ತು ಆಕ್ಚುಲಿ.
ಹೌದಾ? ಇದು ಆಮೇಲೆ ಬೇಡ. ಓಕೆ, ಎಸ್, ಇವರು ಹೆಂಗೆ ನಾವು CM ಹತ್ರ ಹೋಗ್ತೀನಿ, DCM ಹತ್ರ ಹೋಗ್ತೀನಿ ಅಂದಾಗ ಅವರು ಹಿಂಗೆ ಉಗಿದು ಕಳಿಸಿರ್ತಾರೆ.
ಓಕೆ, ಹೌದು ಹೌದು,
ಆಯ್ತಾ, ರಾಜೀನಾಮೆ ಕೊಟ್ಟು ಹೋಗ್ತಾವ್ರೆ ಮನೆಗೆ. ರೆಬೆಲ್ TV ಸುದ್ದಿ ಪ್ರಸಾದದ ಬೆನ್ನಲ್ಲೇ ರಾಜೀನಾಮೆ ಕೊಟ್ಟಿದ್ದಾರೆ.
ಹೌದು
ಸಿದ್ದರಾಮಯ್ಯರನ್ನ ಭೇಟಿಯಾಗಿ ರಾಜೀನಾಮೆ ಸಲ್ಲಿಕೆ ಮಾಡಿದ್ದಾರೆ ಅಷ್ಟೆ.
ಹೌದು ಹೌದು ಹೌದು. ನೋಡಿ, ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾನೆ ರವಿಕುಮಾರ್. ಭೋವಿ ಅಭಿವೃದ್ಧಿ ನಿಗಮದಲ್ಲಿ 60% ಕಮಿಷನ್ ಆರೋಪವನ್ನ ಎದುರಿಸ್ತಾ ಇದ್ರು ಇದೇ ರವಿಕುಮಾರ್. 2ರಿಂದ 3 ದಿನದ ಹಿಂದೆ ಅಷ್ಟೇ ರಾಜೀನಾಮೆಗೆ ಸೂಚನೆಯನ್ನು ಕೂಡ ಕೊಟ್ಟಿದ್ರು ಮುಖ್ಯಮಂತ್ರಿಗಳು. ಆದ್ರೆ ಏನು ಯೂಸ್ ಆಗ್ಲಿಲ್ಲ. 2-3 ದಿನದಿಂದ ಸೂಚನೆ ಕೊಟ್ಟಿದ್ರು ಕೂಡ there is no use at all. ಇವತ್ತು ನೋಡಪ್ಪ ರಾಜೀನಾಮೆ ಕೊಡೋದಕ್ಕೆ ದಾರಿ ಕಂಡುಕೊಂಡಿದ್ದಾರೆ ರವಿಕುಮಾರ್. ಹಿಗ್ಗ ಮಗ್ಗ ಉಗ್ದಾಕಿರ್ತಾರೆ. ಇನ್ನು ನೀನ್ ಹಿಂಗೆ ಡಿಲೇ ಮಾಡಿದ್ರೆ ನಮ್ಮ ಮಾನ ಮರ್ಯಾದೆ ಹೋಗುತ್ತೆ, ಹೋಗ್ಬಿಟ್ಟು ಅದೇನ್ ಪ್ರೊಸೀಜರ್ ಕಂಪ್ಲೀಟ್ ಮಾಡಪ್ಪ, ರಾಜೀನಾಮೆ ಕೊಟ್ಬಿಡಪ್ಪ ಅಂತ ಮುಖ್ಯಮಂತ್ರಿಗಳು ಕೂಡ ಹೇಳಿರ್ತಾರೆ. ಸೊ ಹಂಗಾಗಿ ದಾರಿ ಇಲ್ಲ, ಹಂಗಾಗಿ ಇವತ್ತು ರಾಜೀನಾಮೆ ಕೊಟ್ಟಿದ್ದಾರೆ ಅಷ್ಟೇ.
ಬೇರೆ ದಾರಿ ಇಲ್ಲ. ಓಕೆ, ರಾಜೀನಾಮೆ ಕೊಟ್ಟು ಮನೆಗೆ ಹೋಗಾಯ್ತು. ಇಂಥವ್ರ ವಿರುದ್ಧ ತನಿಖೆ ಆಗಬೇಕು, ತನಿಖೆ ಆಗಿ ತಪ್ಪಿತಸ್ಥರು ಶಿಕ್ಷೆ ಆಗಬೇಕು.
ಅದೇ,
ಬನ್ನಿ ಮುಂದಿನ ಸುದ್ದಿಯತ್ತ ಗಮನ ಹರಿಸೋಣ.
ಎಸ್,
ಇದೇ ರೀತಿಯಾಗಿ ಇಂಪ್ಯಾಕ್ಟ್ ಮೇಲೆ ಇಂಪ್ಯಾಕ್ಟ್ ಆಗ್ತಾ ಇರಬೇಕು. ಆಮೇಲೆ ಸೌಜನ್ಯ ವಿಚಾರವರೆಗೂ ನಾವು ಇದೇ ರೀತಿ ಕೊನೆವರೆಗೂ ಬಿಡಬಾರ್ದು, ಹೋರಾಟ ಇದ್ದೇ ಇರಬೇಕು ರೆಬೆಲ್ TV ವತಿಯಿಂದ.
ಆಲ್ವೇಸ್ ಆಲ್ವೇಸ್.
ಓಕೆ, ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಇನ್ನು ಮುಂದೆ ಮತಪತ್ರ ಎಲ್ಲದಕ್ಕೂ ಕೂಡ EVM ಬಳಸೋದಕ್ಕೆ ಆಗಲ್ಲ ಚಂದ್ರಕಲಾ. EVM ಬದಲು ಬ್ಯಾಲೆಟ್ ಪೇಪರ್ ಬಳಕೆ ಮಾಡೋದಕ್ಕೆ ನಿರ್ಧಾರ, ಆಯೋಗಕ್ಕೆ ಶಿಫಾರಸು ಮಾಡಲು ನಿರ್ಧಾರ. ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಇನ್ನು ಮುಂದೆ ಮತಪತ್ರ ಬಳಕೆ, ಚುನಾವಣಾ ಆಯೋಗಕ್ಕೆ ಶಿಫಾರಸು ಮಾಡಲು ನಿರ್ಧಾರ. ಕ್ಯಾಬಿನೆಟ್ ಸಭೆಯ ಒಕ್ಕೊರಲು ನಿರ್ಧಾರಕ್ಕೆ ಬಿಜೆಪಿ ಕಿಡಿಕಾರ್ತಾ ಇದೆ. ಯಾಕೆ
ಏನ್
ಕಿಡಿ ಯಾಕೆ ಕಾಡಬೇಕು, ಅವಶ್ಯಕತೆ ಏನು?
ಅವಶ್ಯಕತೆನೇ ಇಲ್ಲ. ಅಲ್ಲ, ಒಂದನ್ನೊಂದು ಸ್ವಾಗತ ಮಾಡೋದೇ ಇಲ್ಲ.
ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಹೇಳ್ತಾ ಇರೋದಿದು.
ಓಕೆ,
ಏನು ಅವರೇನು MLA election ಅಲ್ಲೋ MP election ಅಲ್ಲೋ ಅಂತ ಹೇಳ್ತಾ ಇಲ್ವಲ್ಲ.
ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಬದಲು ಬ್ಯಾಲೆಟ್ ಇನ್ ಮುಂದೆ ಪೇಪರ್ ಬಳಸೋದಕ್ಕೆ ನಿರ್ಧಾರ ಕೈಗೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಯೋಗಕ್ಕೂ ಕೂಡ ಒಂದು ಕಡೆ ಶಿಫಾರಸ್ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ.
ಹ್ಮ್
ನೋಡಿ, ಇವ್ರು ಮಾಡೋ ಕೆಲಸ ಅವ್ರು ಮಾಡಿದ್ರೆ ಅದು ಅವ್ರಿಗೆ ಸರಿ ಹೊಂದಲ್ಲ, ಅವ್ರು ಮಾಡೋ ಕೆಲಸ ಇವ್ರು ಮಾಡಿದ್ರೆ ಅದು ಸರಿ ಹೊಂದಲ್ಲ.
ಹ್ಮ್ ಹ್ಮ್
ಅಂದ್ರೆ
ಮೊನ್ನೆ ರಾಹುಲ್ ಗಾಂಧಿ ಅವರು ಫ್ರೀಡಂ ಪಾರ್ಕ್ ಬಂದು ಪ್ರತಿಭಟನೆ ಮಾಡಿದ್ರು, ಮತಗಳ್ಳತನವಾಗಿದೆ ಮಹದೇವಪುರ ವಿಧಾನ ಅಲ್ಲ, ಅಲ್ಲೇನೆ ಅವರು ಆರೋಪ ಮಾಡಿದ್ದು ಅದೇ ಕ್ಷೇತ್ರದಲ್ಲಿ.
ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲೂ ಹಂಗೆ ಆಗಿತ್ತು. ಅದೇ ಆಕ್ಚುಲಿ KN Rajanna ಅವರ ತಲೆದಂಡ ಕೂಡ ಅದಕ್ಕೆ ಆಗಿದ್ದು.
ಆಯ್ತಾ, ಆಗಿದೆ ಅಂತಂದು ಸಿದ್ದರಾಮಯ್ಯನವರು, DK Shivakumar ಅವರು, ರಾಹುಲ್ ಗಾಂಧಿ ಅಂತ ನಾಯಕರು ಬಂದು ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಮಾಡಿದ್ರು.
ಹ್ಮ್ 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 ಹೌದು. ಹ್ಮ್ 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 ಹ್ಮ್
ಚಂದ್ರಕಲಾ, ನನ್ನ ಪ್ರಶ್ನೆ, ಇಲ್ಲೀಗ ಗೌರ್ಮೆಂಟ್ ಯಾರ್ದಿರೋದು?
ಸರ್, ರಾಜ್ಯ ಸರ್ಕಾರ ಕಾಂಗ್ರೆಸ್.
ಕಾಂಗ್ರೆಸ್.
ಹೌದು,
ಮತ್ತೆ ತನಿಖೆ ಮಾಡಿಸ್ಬೋದಿತ್ತಲ್ಲ.
ಅದಕ್ಕೆ ಅಂಗೈಯಲ್ಲಿ ಬೆಣ್ಣೆ ಇಟ್ಕೊಂಡು ಊರೆಲ್ಲ ಹುಡುಕಿದ್ರಂತೆ, ಗೊತ್ತಾಯ್ತು
ನನ್ನ ಪ್ರಶ್ನೆ, ರಾಜ್ಯ ಸರ್ಕಾರ ಯಾರ್ದು?
ಅವ್ರದೇ.
ಕಾಂಗ್ರೆಸ್.
ಹೌದು,
ಮತ್ತು ಮಹದೇವಪುರ ಕ್ಷೇತ್ರದಲ್ಲಿ ಒಂದು ತನಿಖೆ ಮಾಡಿಸ್ಲಿಕ್ಕಾಗಲ್ವೇ? ಅಷ್ಟೊಂದು ಕಷ್ಟನೇ?
ಈಸಿ.
ಈಸಿ ಅಲ್ವಾ? ಇವ್ರದೇ ಸರ್ಕಾರ, ಇವ್ರದೇ ಅಧಿಕಾರ, ಮಾಡಿಸ್ರಿ ಅಲ್ಲ.
ಅಧಿಕಾರ ಮಾಡ್ಸಲ್ವಲ್ಲ.
ಆಮೇಲೆ ಒಂದೇ ಹೆಸರಲ್ಲಿ 2-3 ವೋಟರ್ ಐಡಿ ಇದೆ. ಓಕೆ, ಇದು ಮುಂಚೆಯಿಂದನೂ ಕೇಳಿಬರ್ತಿರುವಂಥ ಆರೋಪ, ಮುಂಚೆಯಿಂದನೂ ಕೇಳಿಬರ್ತಿರೋ ಆರೋಪ.
ಅಯ್ಯೋ, ಸತ್ತವ್ರದ್ದು ವೋಟರ್ ID ಇದೆ ಅಂತಿದ್ರು. ಹೌದು,
ತನಿಖೆ ಮಾಡಿಸಿ ಅಲ್ಲ, ಏನು ಕಷ್ಟನಾ? ಅದೇನು ಕಷ್ಟ ಅಲ್ಲ. ಆದರೆ ಫ್ರೀಡಮ್ ಪಾರ್ಕಲ್ಲಿ ಇದನ್ನು ದೊಡ್ಡ ರೀತಿಯಾಗಿ ಕಾರ್ಯಕ್ರಮ ಮಾಡಿ ಹೋರಾಟ ಮಾಡೋದು ಹೇಗೆ ಅಂದರೆ, ನೀವು ಹೋರಾಟ ಮಾಡ್ತಿದ್ದೀರಿ ಅಂತಂದರೆ ನಿಮ್ಮ ಕೈಲಿ ತನಿಖೆ ಮಾಡಿಸ್ಲಿಕ್ಕೆ ಶಕ್ತಿ ಇಲ್ಲವೇ ಅನ್ನೋ ಪ್ರಶ್ನೆಗಳು ನಿರ್ಮಾಣ ಆಗುತ್ತೆ.
ಅವಶ್ಯಕತೆ ಇರಲಿಲ್ಲ. ಶಕ್ತಿ ಇದೆ, ಯುಕ್ತಿ ಇಲ್ಲ ಅನ್ಸುತ್ತೆ.
ಯಾಕೆ ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ ಚಂದ್ರಕಲಾ. ಇಲ್ಲಿ ಗಂಟ ಹೇಳಿದ್ದಲ್ಲ ಮಜಾ, ಈಗ ಹೇಳ್ತೀನಲ್ಲ ಅದು ಮಜಾ. ಒಂದು ವೇಳೆ ಇವರೇನಾದ್ರೂ ತನಿಖೆ ಮಾಡಿಸಿದರೆ ಏನಾಗುತ್ತೆ? ನೀವು ಊಹೆ ಮಾಡಿದ್ದೀರಾ ಏನಾಗ್ಬೋದು ರಿಸಲ್ಟ್ ಅಂತ?
ಜನರು ಆಬ್ವಿಯಸ್ಲಿ ಸರ್ಕಾರದ ವಿರುದ್ಧ ದಂಗೆ ಹೇಳ್ತಾರೆ.
ಯಾಕೆ ಸರ್ಕಾರದ ವಿರುದ್ಧ ಮಾಡ್ತಾರೆ? ತನಿಖೆ ಮಾಡಲಿ ಅಂತಾರೆ.
ಅಂದ್ರೆ ಈ ಥರ.
ಈ ರೀತಿ ಒಂದು ಆರೋಪಗಳು, ರಾಹುಲ್ ಗಾಂಧಿ ಅಂತ ನಾಯಕರು ಬಂದು ಬೆಂಗಳೂರಿನಲ್ಲಿ ಗುಡುಕ್ತಾ ಇದ್ದಾರೆ ಅಂದ್ರೆ ತನಿಖೆ ಮಾಡಲಿ ಅಂತಾರೆ. ತಪ್ಪು ತಪ್ಪೇ ಅಲ್ವಾ? ಮತಗಳ್ಳತನ ಆಗಿದ್ರೆ ಅದು ತಪ್ಪಲ್ವಾ?
ಹೌದು.
ಇವ್ರು ಒಂದು ವೇಳೆ ತನಿಖೆ ಮಾಡಿಸಿದ್ರೆ ಏನಾಗುತ್ತೆ ಗೆಸ್ ಮಾಡ್ತೀರಾ? ಆಗಲ್ವಾ? ಏನ್ ಗೊತ್ತಾ, ಆ್ಯಕ್ಚುಲಿ 136 ಕ್ಷೇತ್ರದಲ್ಲಿ ಗೆದ್ದಿರೋರು ಯಾರು,
ತನಿಖೆ ಮಾಡು. ಕಾಂಗ್ರೆಸ್,
ಸೋತಿರೋದು ಯಾರು? 62 ಕ್ಷೇತ್ರದಲ್ಲಿ, ಕೇವಲ 61 ಕ್ಷೇತ್ರದಲ್ಲಿ BJP.
BJP
136 ಕ್ಷೇತ್ರದಲ್ಲಿ ಒಂದು 4 ಕ್ಷೇತ್ರದಲ್ಲಾರು ಇವ್ರು ತಗಲಾಕೊಳ್ಳಲ್ವಾ ತನಿಖೆ ಮಾಡಿಸಿದ್ರೆ?
100% ರೈಟ್.
ಎಸ್, ತನಿಖೆ ಮಾಡಿಸಿದ್ರೆ ಇವರೂ ತಗಲಾಕೊಳ್ತಾರೆ, ಅವರೂ ತಗಲಾಕೊಳ್ತಾರೆ. ಅದ್ರ ಬದಲು ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡಿಬಿಟ್ಟು
ಉಂಡೆ ನಾವು ಹಾಕ್ಬಿಟ್ರೆ ಮುಗೀತು.
ಅಪಪ್ರಚಾರ ಮಾಡ್ಬಿಡೋಣ, ಆರೋಪ ಮಾಡ್ಬಿಡೋಣ ಅಂತೇಳಿ ಒಂಥರ ಉಂಡೆ ನಾಮನೆ ಅದು
ಹೌದು,
ಜನರಿಗೆ ಹಾಕಿದ್ದು. ಓಕೆ, ಬ್ಯಾಲೆಟ್ ಬಳಕೆ ಯಾಕೆ ತಗೊಂಬಿಡಿ ಚಂದ್ರಕಲಾ.
ರೈಟ್. ಸೊ ನಾನು ನೋಡಿ ಗಮನಿಸಬೇಕಾಗುತ್ತೆ, ಈಗಾಗಲೇ ಒಂದು ಕಡೆ EVM ಬದಲು ಬ್ಯಾಲೆಟ್ ಪೇಪರ್ ಬಳಕೆ ನಿರ್ಧಾರವನ್ನ ಕೈಗೊಂಡಿರೋದ್ರ ಬೆನ್ನಲ್ಲೇ ಬ್ಯಾಲೆಟ್ ಬಳಕೆ ಯಾಕೆ ಬೇಕು ಅನ್ನೋದು ಮತದಾರರ ಪಟ್ಟಿಯಲ್ಲಿ ಲೋಪಗಳ ಆರೋಪ ಈ ಹಿಂದೆ ಕೇಳಿ ಬಂದಿದೆ. ಹಾಗಾಗಿ ಮುಂದೆ ಆ ಆರೋಪಗಳು ಕೇಳಬಾರಬಾರ್ದು ಅಂತ. ಒಂದೇ ಹೆಸರಿನಲ್ಲಿ ಎರಡು ವೋಟರ್ ಐಡಿ ಇರುವಂತಹ ಆರೋಪ ಕೂಡ ಕೇಳಿ ಬಂದಿದೆ. ಸತ್ತವರ ಹೆಸರಲ್ಲೂ ಕೂಡ ವೋಟರ್ ಐಡಿ ಇದೆ ಅನ್ನುವಂತಹ ಆರೋಪ ಗಂಭೀರ ಆರೋಪ ಇದು. ಇನ್ನು ದೇಶದಾದ್ಯಂತ ಮತಗಳ್ಳತನ ಆಗ್ತಾ ಇದೆ ಅನ್ನುವಂತಹ ಆರೋಪ ಎದುರಿಸಿದ್ದೀವಿ, ನೋಡಿದ್ದೀವಿ. ಈಗಾಗಲೇ KN Rajanna ಕೂಡ ಅದಕ್ಕೆ ತಲೆದಂಡ ಆಗಿದ್ದಾರೆ. ಅಷ್ಟೇ ಅಲ್ಲದೆ EVM ಮೇಲೆ ಜನಕ್ಕೆ ವಿಶ್ವಾಸ ಇಲ್ಲ ಅನ್ನುವಂಥ ವಾದ ಕೂಡ ಇದೆ. ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಮೇಲೆ ಜನರಿಗೆ ವಿಶ್ವಾಸ ಇಲ್ವಂತೆ. ಇನ್ನು ದೇಶದಾದ್ಯಂತ ಕಾಂಗ್ರೆಸ್ ನಾಯಕರಿಂದ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಓಕೆ, EVM ಬಳಕೆಗೆ ರಾಹುಲ್ ಗಾಂಧಿ ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಫೈನ್. ಕೇಂದ್ರ ಚುನಾವಣಾ ಆಯೋಗದ ಮೇಲೂ ಕೂಡ ದೂರನ್ನ ಕೊಟ್ಟಿದ್ದಾರೆ. ಇನ್ನು ಬಿಜೆಪಿಗೆ ಎಲೆಕ್ಷನ್ ಕಮಿಷನ್ ನಿಂದ ಸಹಾಯ ಅನ್ನುವಂಥ ಆರೋಪ ಕೂಡ ಕೇಳಿ ಬಂದಿದೆ. ಇದೇ ಕಾರಣಕ್ಕೆ EVM ಬೇಡವೇ ಬೇಡ ಅಂತ ಕ್ಯಾಬಿನೆಟ್ ತೀರ್ಮಾನ ಮಾಡೋದಕ್ಕೆ ಮುಂದಾಗ್ತಾ ಇದೆಯಂತೆ. 15 ದಿನಗಳಲ್ಲಿ ಅಗತ್ಯ ಕಾನೂನು ತಿದ್ದುಪಡಿ ಕೂಡ ಆಗುತ್ತಂತೆ. ಪಾರದರ್ಶಕ ಚುನಾವಣೆ ನಡೆಸುವುದಕ್ಕೆ ಈ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇರುವಂತದ್ದು.
ಓಕೆ ಓಕೆ, ಈ ಬಗ್ಗೆ ಸಿದ್ದರಾಮಯ್ಯನವರು ಏನು ಹೇಳಿದ್ದಾರೆ, DK Shivakumar ಅವರು ಏನು ಹೇಳಿದ್ದಾರೆ ಒಂದ್ಸಲ ನೋಡ್ಬೋಣ, ನೇರವಾಗಿ ಹಾಕ್ಬಿಡಿ.
ಎಸ್.
ಅಂತಕ್ಕಂಥದ್ದು ನಮ್ಮ ಉದ್ದೇಶ. ನಮ್ಮ ಅನುಭವದ ಮೇಲೆ ನಾವು ಒಂದು ತೀರ್ಮಾನ ಮಾಡಿದ್ದೀವಿ, ಬ್ಯಾಲೆಟ್ ಪೇಪರೇ ಇರಬೇಕು ಅಂತ. ಅನೇಕ ದೇಶಗಳು EVM ಬಂದು ಮತ್ತೆ ಬ್ಯಾಲೆಟ್ ಪೇಪರ್ ಬಂದಿರತಕ್ಕಂಥ ನಿದರ್ಶನಗಳಿದ್ದಾವೆ. ಕರ್ನಾಟಕ ಸರ್ಕಾರದ ಒಂದು ತೀರ್ಮಾನ. ಬಿಜೆಪಿಗೆ ಯಾಕೆ ಆತಂಕ? ಸ್ಥಳೀಯ ಸಂಸ್ಥೆ ಚುನಾವಣೆ ನಡೆಸಲು ಸರ್ಕಾರಕ್ಕೆ ಅವಕಾಶ ಇದೆ, ಕಾನೂನಲ್ಲೇ ಇದೆ. ಅವರೇ ಮಾಡಿದಂತ ಕಾನೂನು ಇದೆ, ನಾನು ಕೊಡ್ತೀನಿ ನಿಮ್ಗೆ. ಅವ್ರು ಮಾಡಿದಂತ ಕಾನೂನು, ಅವರ ಅವಧಿಯಲ್ಲೇ ಮಾಡಿದಂತ ಕಾನೂನು, ಐದರ್ ಬ್ಯಾಲೆಟ್ ಆರ್ EVM ಅಂತ ಇದೆ. ಸೊ ನಾವು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಸಂದರ್ಭದಲ್ಲಿ ನಾವು ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ. ನಿಮ್ಗೆ ಯಾಕೆ ಗಾಬರಿ? ಯಾಕೆ ನಿಮ್ಗೆ ಅಂದ್ರೆ ನಿಮ್ಗೆಲ್ಲ ಕಳ್ಳನ ಮನಸ್ಸು ಉಳ್ಳುಳ್ಳಿ ಇದ್ದಂಗೆ ಎಲ್ಲ ನೋಡ್ಕೊಳ್ತಾ ಇದ್ದಾರೆ. ನಾವು ಬೇರೆ ಎಲ್ಲ ಇನ್ವೆಸ್ಟಿಗೇಷನ್ ಮಾಡಿದ್ವಿ, ಪಾರ್ಲಿಮೆಂಟ್ ಎಲೆಕ್ಷನ್ಸ್ ಎಲ್ಲ ಇನ್ವೆಸ್ಟಿಗೇಷನ್ ಮಾಡಿದ್ವಿ. ಈಗ ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ಇದು ಸ್ಥಳೀಯ ಸಂಸ್ಥೆ ಚುನಾವಣೆಗಳಿಗೆ ಈಗ ನಾವು ಸೊಸೈಟಿಗಳು ಮಾಡೋದಿಲ್ಲ, ಆ ರೀತಿ ಮಾಡಬೇಕು ಅಂತ ಮಾಡಿದ್ವಿ. ಅದು ಸೆಂಟ್ರಲ್ ಎಲೆಕ್ಷನ್ ಕಮಿಷನ್, ಸ್ಟೇಟ್ದು, ಅಸೆಂಬ್ಲಿದು, ಪಾರ್ಲಿಮೆಂಟು ಅವ್ರೇನ್ ತೀರ್ಮಾನ ಮಾಡ್ತಾರೆ ಮಾಡ್ತಾರೆ.
ಸರ್, BBMP ballot ಇರುತ್ತೆ ಸರ್? BBMP ಚುನಾವಣೆ ಬ್ಯಾಲೆಟ್ ಯೂಸ್ ಮಾಡ್ತಾರೆ.
ಸರ್ಕಾರದ ತೀರ್ಮಾನ ಸ್ಥಳೀಯ ಸಂಸ್ಥೆ ಚುನಾವಣೆಗೆ.
ಏನಾಗಿದೆ, ಕಾಂಗ್ರೆಸ್ಸಿನ ಸ್ಥಿತಿ ನೋಡಿದರೆ ಭಾಳ ಶೋಚನೀಯ ಸ್ಥಿತಿ ಒಳಗದ. ಏನಾಗಿದೆ, ಅವರು ಜನರ ಒಂದು ವಿಶ್ವಾಸ ಕಳ್ಕೊಂಡು ಎಲ್ಲ ಚುನಾವಣೆಯಲ್ಲಿ ಸೋಲ್ತಾ ಇದ್ದಾರೆ. ಅವ್ರ ನಾಯಕತ್ವ ಇಲ್ಲ. ಬೇಸಿಕ್ಕಾಗಿ ಕಾಂಗ್ರೆಸ್ಸಿಗೆ ನಾಯಕತ್ವ ಇಲ್ಲ. ಈಗ ರಾಹುಲ್ ಗಾಂಧಿ ಅವ್ರನ್ನ ಇಟ್ಕೊಂಡು ಹೋಗಿ ಕಾಂಗ್ರೆಸ್ ಉದ್ಧಾರ ಆಗೋದು ಅಂತ ಗುರ್ತಿದ್ರು, ಅದೇ ಗಾಂಧಿ ಫ್ಯಾಮಿಲಿ ಮೇಲೆ ಇವತ್ತು ಡಿಪೆಂಡ್ ಆಗಿ ಅದೇ ನಡೀತಾ ಇದೆ ಅವರು. ಹೀಗಾಗಿ ರಾಹುಲ್ ಗಾಂಧಿ ನಾಯಕತ್ವದಲ್ಲಿ ಸೋಲು ಪ್ರತಿ ಹಂತದಲ್ಲಿ ಸೋಲ್ತಾ ಇದ್ದಾರೆ. ಅದಕ್ಕೊಂದು ಕಾರಣ ಹುಡುಕ್ತದೆ. ಅದಕ್ಕೆ ರಾಹುಲ್ ಗಾಂಧಿ ಕಾರಣ ಅಲ್ಲ, ಅದಕ್ಕೆ ಇಲೆಕ್ಟ್ರಾನಿಕ್ ಇದು ಕಾರಣ ಅನ್ನುವಂಥ ಕಂಪ್ಯೂಟರ್ ಮುಖಾಂತರ ಏನು ವೋಟಿಂಗ್ ಇದೆ ಅಲ್ಲ, ಇವಿಸು ಇದೇ ಕಾರಣ ಅನ್ನುವಂಥ ರೀತಿಯಲ್ಲಿ ಅವ್ರು ಬಿಂಬನೆ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಈಗ ಅದು ಒಂದು ಕಡೆ. ಈಗ ಅಲ್ಲಿ ಬಿಹಾರ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಈ ಹೋಟನ್ನ ಕೊಟ್ಟಿ ಮತದಾನ ಕೊಟ್ಟಿ ಇದನ್ನು ವೋಟರ್ ಲಿಸ್ಟ್ನಲ್ಲಿ ಸೇರಿಸಿದ್ದಾರೆ ಅನ್ನುವಂಥದ್ದು ಅದು ಸ್ಟಾರ್ಟ್ ಆಗಿದೆ ಒಂದು ಕ್ಯಾಂಪೇನ್. ಅಲ್ಲಿ ಚುನಾವಣೆ ಆಗ್ತದೆ. ಅಲ್ಲಿ ಪಾರ್ಟಿ ಎಲ್ಲ ಇದ್ದೋದ್ರ ಜೊತೆಗೆ ZP taluk panchayat ನಾನು ನೋಡಿದ್ದೀನಿ, ವೈಯಕ್ತಿಕವಾದಂಥ ಜಿದ್ದಾಜಿದ್ದಿ ಮೇಲೆ ಅಲ್ಲಿ ಎಲೆಕ್ಷನ್ ನಡೀತಾವೆ. ಎಲೆಕ್ಷನ್ ನಾವು ಗೆಲ್ಲಿಕ್ಕೆ ಸಾಧ್ಯ ಇಲ್ಲ, ಜನರ ವಿಶ್ವಾಸ ಕಳ್ಕೊಂಡಿದ್ದೇವೆ, ಎಲ್ಲಿ ಅಭಿವೃದ್ಧಿ ಚಟುವಟಿಕೆ ಇಲ್ಲ, ಕರಪ್ಷನ್ ಸಿಕ್ಕಾಪಟ್ಟೆ ಆಗಿದೆ ಮತ್ತು ಜನರು ಯಾರೂ ಮಾತು ಕೇಳ್ತಾ ಇಲ್ಲ. ಕಾಂಗ್ರೆಸ್ ಶಾಸಕರಿಗೆ ಟೀಕೆ ಮಾಡ್ಲಿಕ್ಕೆ ಚಾಲೂ ಮಾಡಿದ್ದಾರೆ. ಹಳೆ ಜಗತ್ತಿಗೆ, ಹಳೆ ಸಮಾಜಕ್ಕೆ ಹೋಗುವಂಥದ್ದು ಇವೆಲ್ಲ ವಿಚಾರ. ಇವರೆಲ್ಲ ಇವು ಸುಧಾರಣೆ, ಜಗತ್ತು ಕಾಂಪಿಟೇಟಿವ್ ಆಗ್ತದೆ. ಜಗತ್ತು ಕಾಂಪಿಟೇಟಿವ್ ಆಗಿ ಸ್ಪರ್ಧಾತ್ಮಕವಾಗಿ ಇನ್ನೂ ಆಧುನಿಕವಾದಂಥ ಇನ್ನೂ ತಂತ್ರ ಏನು ಉಪಯೋಗ ಮಾಡಬೇಕು ಮತದಾನಕ್ಕೆ ಅದನ್ನು ವಿಚಾರ ಮಾಡೋದು ಬಿಟ್ಟು ಇವರು ಇಲ್ಲಿಯವ್ರಿಗೆ ಕೆಲವು ದೇಶದಲ್ಲಿ ಇದಾವೆ, ಎಲ್ಲಿಯವರು ಮನೆಯಲ್ಲೇ ಕುಂತು ಮತದಾನ ಮಾಡುವಂಥದ್ದು ಪ್ರೊಸೆಸ್ ಚಾಲು ಆಗಿದೆ ಈಗ. ಅಂಥದನ್ನು ಅಡ್ವಾನ್ಸ್ ವಿಚಾರ ಮಾಡೋದು ಬಿಟ್ಟು ಹಳೆ ಪದ್ಧತಿಗೆ ಹೋಗ್ತೀವಿ ಅನ್ನೋದಲ್ಲ, ಇದು ತಮ್ಮ ಅವರ ಒಂದೇನದ ಅವರ ಸೋಲನ್ನ ಇದು.